ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರದ ನೂರಾರು ಜನಪರ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವ ದೃಷ್ಟಿಯಿಂದ ವಿಕಸಿತ ಭಾರತ ರಥಯಾತ್ರೆ ನಡೀತಾ ಇದೆ. ಸೊರಬ ತಾಲೂಕಿನ ತಲಗುಂದ ಮತ್ತು ಜಡಿಯಲ್ಲಿ ಈ ಯಾತ್ರೆ ನಡೆಯಿತು. ಸಂಸದ BY Raghavendra ಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು. ಈ ಸಂದರ್ಭದಲ್ಲಿ ಫಲಾನುಭವಿಗಳ ಜೊತೆ ಸಂವಾದ ನಡೆಸಿದ್ರು. ಕೇಂದ್ರ ಸರ್ಕಾರದ ಹಲವು ಯೋಜನೆಗಳ ಕುರಿತು ಮಾಹಿತಿ ವಿನಿಮಯ ಮಾಡಿದ್ರು.
ಹಾಗೆ ಈ ಕಾರ್ಯಕ್ರಮ ಜನಪ್ರಿಯ ಸಂಸದರಾದ
ವಿನಾಯಕ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ.
ಹಾಗೆ ಹಾಗೆ ಟೈಮ್ ಮೇಂಟೈನ್ ಮಾಡ್ರಿ ಅಂತ ನಮಗೆ ವಾಲ್ ಕ್ಲಾಕ್ ಕೊಟ್ಟಿದ್ದಾರೆ. ಬಂದ್ರೆ ಆಯುಷ್ಮಾನ್ ಭಾರತ್ ಆರೋಗ್ಯ ಯೋಜನೆಯನ್ನ ಜಾರಿಗೆ ತಂದ್ರು. ಏನ್ ಲಾಭ ಆಯ್ತು? BPL ಕುಟುಂಬಕ್ಕೆ 5 ಲಕ್ಷ, APL ಕುಟುಂಬಕ್ಕೆ 2 ಲಕ್ಷ. ನಿನ್ನೆ ಪೇಪರ್ ಬಂದಿದೆ, ಮುಂದಿನ ಬಜೆಟ್ ನಲ್ಲಿ BPL ಕುಟುಂಬಕ್ಕೆ 10 ಲಕ್ಷ ರೂಪಾಯಿಯನ್ನ ಮಾಡಬೇಕು ಅಂತ ಈಗಾಗಲೇ ಪ್ರಧಾನಮಂತ್ರಿಗಳು ಚಿಂತನೆಯನ್ನ ಮಾಡಿದ್ದಾರೆ. ಅಂದ್ರೆ ನಮ್ಮ ಮನೆಯಲ್ಲಿ ತಾಯಿ ದುಡ್ಡನ್ನ ಜೋಡಿಸ್ಕೊಂಡು ಮಗಳು ಮದುವೆ ಮಾಡ್ಬೇಕು, ಮಗನ ವಿದ್ಯಾಭ್ಯಾಸ ಮಾಡ್ಕೊಂಡು ದುಡ್ಡು ಜೋಡಿಸ್ಕೊಂಡಿರ್ತೀರಿ. ಅಕಸ್ಮಾತ್ ಮನೇಲಿ ನಮ್ಮ ಹಿರಿಯರಿಗೆ ಏನಾದ್ರು ರೋಗ ಬಂದ ಇಷ್ಟು ವರ್ಷ ಯಾಕೆ ಆಗ್ಲಿಲ್ಲ, ಇವತ್ತು ಹೆಂಗಾಗ್ತಾ ಇದೆ? ಹಾಗಾಗಿ ಇದನ್ನ ಅರ್ಥ ಮಾಡ್ಕೊಬೇಕು. ಮುಂದೂ ಕೂಡ ಈ ದೇಶಕ್ಕೆ ಭವಿಷ್ಯ ಬೇಕು ಅಂದ್ರೆ, ನಮ್ಮ ಮಕ್ಕಳು ಮರಿಗೆ ಭವಿಷ್ಯ ಬೇಕು ಅಂದ್ರೆ ಮತ್ತೊಮ್ಮೆ ಆ ನರೇಂದ್ರ ಮೋದಿಜಿಯವರಿಗೆ ಆಶೀರ್ವಾದನ ಮಾಡ್ಬೇಕು ಅಂತೇಳಿ ನಾನು ಕೈ ಮುಗ್ದು ವಿನಂತಿಯನ್ನ ಮಾಡ್ಕೊಂತ ಭಾಗ್ಯಲಕ್ಷ್ಮಿ ಅಂತ ಯೋಜನೆಯನ್ನ ಜಾರಿ ತಂದ್ರು. ನಮ್ಮ ಆಶಾ ಕಾರ್ಯಕರ್ತ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ ತಾಯಿ. 2007-8 ಮಾಡಿಸಿದ್ದು, ಇವತ್ತಿಗೆ 18 ವರ್ಷ ಆಯ್ತು. ಯಾರ್ಯಾರು ಭಾಗ್ಯಲಕ್ಷ್ಮಿ ಬಾಂಡನ್ನ ಮಾಡಿಸಿದಿರಿ, ನಿಮ್ಮ ಅಕೌಂಟಿಗೆ ತಾಯಿ ಇನ್ನೊಂದು 15-20 ದಿನದಲ್ಲಿ 1.25 ಲಕ್ಷ ಅಕೌಂಟಿಗೆ ಜಮಾ ಆಗುತ್ತೆ. ನಮ್ಮ ಪಂಚಾಯತ್ ಸದಸ್ಯರು ದಯಮಾಡಿ ತಿಳಿಸುವಂತ ಕೆಲಸ ಮಾಡಿ.
ಅಂದ್ರೆ ಬಾಂಡಿಗೆ ತಾಯಿ 18 ವರ್ಷ ಆಗಿರ್ಬೇಕು. ಯಾರು 6-7ರಲ್ಲಿ ಮಾಡಿಸಿದ್ರಿ, ಇದು 24ನೇ ಇಸ್ವಿ, 6 7 6 2006-7 ಇಸ್ವಿಯಲ್ಲಿ ಮಾಡಿಸಿದಿರಿ, ಈ 24ನೇ ಇಸ್ವಿ 18 ವರ್ಷ ಆಯಿತು. ಯಾರು 7-8ರಲ್ಲಿ ಮಾಡಿಸಿದ್ರೆ ಮುಂದಿನ ವರ್ಷ ಸಿಗುತ್ತೆ, 8-9ರಲ್ಲಿ ಮಾಡಿಸಿದ್ರೆ ಅದು ಮುಂದಿನ ವರ್ಷ ಸಿಗುತ್ತೆ. ಅಂದ್ರೆ ಬಾಂಡಿಗೆ 18 ವರ್ಷ ಆಗಿರ್ಬೇಕು. ಈ ಸತಿ ಸೊರಬ ತಾಲೂಕಲ್ಲಿ 5,500 ಹೆಣ್ಮಕ್ಳ ಅಕೌಂಟಿಗೆ ಭಾಗ್ಯಲಕ್ಷ್ಮಿ ಬಾಂಡು ಒಂದು.